Agni, forever on fire.
ವಾದ ಪ್ರತಿವಾದ ಒಂದು ಕಡೆ ಮುಗಿದಿದೆ ಸೂರ್ಯ ಮುಕುಂದರಾಜ್, ಒಂದು ಕಡೆ ಮುಗಿದಿದೆ. ಈ ಒಂದು ವಾದವನ್ನು ಇವತ್ತು ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನು ಮಾಡ್ತಾ ಇದ್ರು, ಬೇರೆಯವರು ಕೂಡ ಒಂದಷ್ಟು ವಾದವನ್ನು ಮಂಡಿಸ್ತಾ ಇದ್ರು. ನಮಗೆ ಗೊತ್ತಿರುವಂತೆ ಈಗ ನ್ಯಾಯಾಲಯದ ಕಲಾಪಗಳು ಕೂಡ ಒಂದು ಕಡೆ ನೇರ ಪ್ರಸಾರದಲ್ಲಿ ಯೂಟ್ಯೂಬಲ್ಲಿ ಸಿಗ್ತಾ ಇದೆ.
ಹೌದು.
ಸೊ ನಮಗೆ ಗೊತ್ತಿರುವಂತೆ ತುಂಬ ಸುದೀರ್ಘವಾಗಿರತಕ್ಕಂಥ ವಾದ ಪ್ರತಿವಾದವನ್ನು ನ್ಯಾಯಾಧೀಶರು ಆಲಿಸಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೇನು ಅನ್ನಿಸ್ತು ಇಡೀ ಕೇಸಲ್ಲಿ ವಾದ ಪ್ರತಿವಾದಗಳು ಕೇಳಿದ್ರೆ?
ಎಕ್ಸ್ಕ್ಯೂಸ್ ಮೀ. ಈಗ ಒಂದು ತುಂಬ ಜನ ಇದನ್ನು ಪ್ರಶ್ನೆ ಮಾಡ್ತಾ ಇರ್ತಾರೆ.
ಓಕೆ.
ಸೊ ಏನಾಗುತ್ತೆ, ಯಾವ ಥರ ಆಗುತ್ತೆ? ಈಗ ಅಬ್ರಾಮ್ ಅವರು ಈ ಖಾಸಗಿ ದೂರುಗಳ ಒಂದು ಇದು ಪರ್ವ ಶುರುವಾಯ್ತಲ್ಲ, ಸೊ ಅವಾಗಿಂದನೂ ನಾನು ಅವ್ರನ್ನ ನೋಡ್ತಾ ಇದ್ದೀನಿ.
ಓಕೆ.
ಸೊ ಯಡಿಯೂರಪ್ಪ ಅವ್ರ ಪ್ರಕರಣ ಆಗಿರ್ಬೋದು, ಅವತ್ತೆಲ್ಲ ಏನಾಗಿತ್ತು ಅಂದರೆ ನ್ಯಾಯಾಲಯ ಇಷ್ಟೊಂದು ಸಾರ್ವಜನಿಕರಿಗೆ ಮುಕ್ತವಾಗಿರಲಿಲ್ಲ.
ಓಕೆ.
ಸೊ ಆದರೆ ತೆರೆದ ನ್ಯಾಯಾಲಯ ಇರ್ತಾಯಿತ್ತು, ಯಾರು ಬೇಕಾದ್ರೂ ಬಂದು ನಿಂತ್ಕೊಬೋದಾಗಿತ್ತು, ಏನು ವಾದ ಮಾಡ್ತಾರೆ, ಏನು ಪ್ರತಿವಾದ ಮಾಡ್ತಾರೆ ಅದನ್ನೆಲ್ಲ ಆಲಿಸ್ಬೋದಾಗಿತ್ತು.
ಓಕೆ.
ಬಟ್ ಇವತ್ತಿನ ವ್ಯವಸ್ಥೆಯಲ್ಲಿ ಇಡೀ ದೇಶ ಪ್ರಪಂಚ ನಮ್ಮ ನ್ಯಾಯಾಲಯದೊಳಗಡೆ ಏನಾಗ್ತಾ ಇದೆ ಅಂತ ನೋಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ.
ಓಕೆ.
ಸೊ ಇದರಲ್ಲಿ ಯಾವುದೂ ಮುಚ್ಚುಮರೆ ಇರಲ್ಲ. ಸೊ ಇವರೇನು ವಾದ ಮಾಡ್ತಾರೆ, ಅವ್ರೇನು ಪ್ರತಿವಾದ, ಜನ ಜಡ್ಜ್ ಮಾಡ್ತಾ ಇರ್ತಾರೆ ಇವತ್ತು.
ಓಕೆ.
ಸೊ ಲಾಯರ್ ಹೆಂಗೆ ಮಾಡ್ತಾರೆ, ನಮ್ಮ ಕ್ಯಾರೆಕ್ಟರೈಸೇಷನ್ ಏನು, ನಾವೇನು ಮಾತಾಡ್ತೀವಿ, ಜಡ್ಜ್ ಅದಕ್ಕೇನು ಪ್ರತಿಕ್ರಿಯೆ ಕೊಟ್ಟರು. ಬಟ್ ಅದನ್ನು ಫೈನಲ್ ಅಂತ ಹೇಳೋಕ್ಕಾಗಲ್ಲ.
ಓಕೆ.
ಜಡ್ಜ್ ಇವತ್ತು ಆರಂಭದಲ್ಲಿ ನಾನು ಈ ಟ್ರೆಂಡ್ಗಳು ಆಗ್ತಾ ಇರ್ತವೆ. ಸೊ ಜಡ್ಜು, ಇಷ್ಟೆಲ್ಲ ಮಾತಾಡ್ತಿದ್ದೀರಲ್ಲ ನೀವು ರೆಸ್ಪಾಂಡೆಂಟ್ಸು, ಇದರಲ್ಲಿ CM Siddaramaiah ಅವ್ರ ಪಾತ್ರ ಏನು ಅಂತ ಹೇಳಲಿಲ್ಲ ಅನ್ನೋದೇ ಟ್ರೆಂಡ್ ಆಗೋಗ್ಬಿಟ್ಟಿತ್ತು.
ಓಕೆ.
ಸೊ ಇನ್ನೊಂದು ಸತಿ ರವಿವರ್ಮ ಕುಮಾರ್ ಅವರು ಕೆಸರೆ ಗ್ರಾಮನೇ ನುಂಗ್ಬಿಟ್ಟಿದ್ದಾರೆ, ರೆಸ್ಪಾಂಡೆಂಟ್ಸ್ ಯಾರೂ ಕೂಡ ಅದನ್ನು ಹೇಳ್ತಾ ಇಲ್ಲ. ಸೊ ಇವತ್ತು ಅದಕ್ಕೆ ಕ್ಲಾರಿಫಿಕೇಶನ್.
ಈ ಕೆಸರೆ ಗ್ರಾಮ ಎಲ್ಲಿದೆ ಅಂತ ಕೂಡ ಕ್ವಶನ್ ಬಂತು.
ಸೊ ಎಲ್ಲಿದೆ ಕೊಲಂಬಿಯಾ ಏಷ್ಯಾ ಹಿಂದೆ ಇದೆ, ಅದು ಎಷ್ಟು ಕಿಲೋಮೀಟ್ರ್ ದೂರದಲ್ಲಿದೆ?
ಲಾಸ್ಟಲ್ಲಿ ಕೊಲಂಬಿಯಾ ಏಷ್ಯಾ ಹಿಂದೆ ಏನೋ ಬರುತ್ತೆ ಅಂತ ಮಾತು.
ಫಸ್ಟ್ 200 ಕಿಲೋಮೀಟ್ರ್ ಅಂತ ಆಯಿತು, ಆಮೇಲೆ ಬೆಂಗಳೂರಿಂದ ಮೈಸೂರಲ್ಲೇ 200 ಬೆಂಗಳೂರಿಂದ 200 ಕಿಲೋಮೀಟ್ರ್ ಅಂತ ಆಯಿತು.
ಎಲ್ಲಿಂದ 200 ಕಿಲೋ, ಮೈಸೂರಲ್ಲೇ 200 ಕಿಲೋಮೀಟರ್ ಅಂತ, ಇಲ್ಲ ಸಮಯ ಬೆಂಗಳೂರಿಂದ 200 ಕಿಲೋಮೀಟರ್ ಅಂತಾರ ಏನೋ ಒಂದು.
ಈಗ ಅದು
2 ಕಿಲೋಮೀಟರ್, 2 ಕಿಲೋಮೀಟರ್,
ಮುನ್ಸಿಪಲ್ ಕಾರ್ಪೊರೇಷನ್ ಲಿಮಿಟ್ಸಲ್ಲೇ ಇದೆ ಮೈಸೂರಲ್ಲಿ ಅಂತ ಆಯಿತು, ಎಲ್ಲ ಆಯಿತು. ಸೊ ಇವತ್ತು ಎಲ್ಲರೂ ಯಾವುದು ಕೂಡ ಬಚ್ಚಿಟ್ಟಿರುವಂಥದ್ದೇನಿಲ್ಲ.
200 ಕಿಲೋಮೀಟರ್.
ಓಕೆ.
ಸೊ ಇವತ್ತು ಒಂದು ಜನ ಅವರ ವಿವೇಚನೆಯನ್ನು ಬಳಸ್ತಾ ಇದ್ದಾರೆ. ಸೊ ಇಲ್ಲೆಲ್ಲೂ ಕೂಡ ಇವತ್ತೇನು ಮುಖ್ಯವಾದಂಥ ಒಂದು ಇದಿರುವಂಥ ಅಂಶ ಏನು ಅಂದರೆ 17A ರಾಜ್ಯಪಾಲರು ಏನು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ.
okay.
ಸೊ ಅಫಿಷಿಯಲ್ ಡ್ಯೂಟಿಯನ್ನು ಡಿಸ್ಚಾರ್ಜ್ ಮಾಡುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅವರ ಅಧಿಕಾರವನ್ನು ಬಳಸ್ಕೊಂಡು ಒಂದು ರೆಕಮೆಂಡೇಶನ್ ಮಾಡಿರಬೇಕು, ಇಲ್ಲ ಡಿಸಿಷನ್ ತೊಗೊಂಡಿರ್ಬೇಕು.
ಓಕೆ.
ಸೊ ಎರಡೂ ಮಾಡಿಲ್ಲ.
ಓಕೆ.
ಸೊ ಆ 17A ಹೆಂಗೆ ಬರುತ್ತೆ ಅನ್ನೋದು ಒಂದು ಮುಖ್ಯವಾದಂಥ ಅಂಶ.
ವಾದ.
ಸೊ ಅದಾದ ನಂತರ ಈ ಪ್ರಕರಣದಲ್ಲಿ ಅವರ ಪಾತ್ರ ಏನು, ಸೊ ಏನು ಮಾಡಿದ್ದಾರೆ, ಯಾರ ಮೇಲೆ ಪ್ರಭಾವ ಬೀರಿದ್ದಾರೆ, ಎಲ್ಲಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಸೊ ಅದನ್ನು ಹೆಂಗೆ ಗವರ್ನರು ಏಕಾಏಕಿ ಇದನ್ನು ಸ್ಯಾಂಕ್ಷನನ್ನು ಕೊಟ್ಟರು.
ಓಕೆ. ಓಕೆ.
ಸೊ ಈ ಪ್ರಮುಖವಾದಂಥ ವಿಚಾರಗಳ ಮೇಲೆ ಇವತ್ತು ಚರ್ಚೆ ಆಗಿದೆ. ಸೊ ನಮ್ಮ ಅಭಿಪ್ರಾಯದ ಪ್ರಕಾರ ಇವತ್ತು ಸಿಂಘ್ವಿ ಅವರು ವಾದ ಮಂಡಿಸಿರೋದಾಗಿರ್ಬೋದು, ಅಥವಾ ರವಿವರ್ಮ ಕುಮಾರ್ ಅವರು ಹೇಳಿರೋದಾಗಿರ್ಬೋದು, ಅಥವಾ AG ಸರ್ಕಾರದ ಪರವಾಗಿ ಏನು ರಾಜ್ಯಪಾಲರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ.
ಓಕೆ.
ಅದರಲ್ಲಿ ಸಂವಿಧಾನದ ಆರ್ಟಿಕಲ್ 163 ಪ್ರಕಾರ ಕ್ಯಾಬಿನೆಟು ಒಂದು ಸಲಹೆಯನ್ನು ಕೊಡುತ್ತೆ, ಇದನ್ನು ತಿರಸ್ಕರಿಸಬೇಕು ಅಂತ. ಬಟ್ ಇಲ್ಲಿ ಪ್ರಶ್ನೆ ಇರುವಂಥದ್ದು, ರಾಜ್ಯಪಾಲರು ಯಾಕೆ ಅಷ್ಟೊಂದು ಆತುರ ಆತುರವಾಗಿ ಕೊಟ್ಟರು ಮತ್ತು ಅವರ ಕಂಪ್ಲೀಟ್ ಆರ್ಡ್ರಲ್ಲಿ ಎಲ್ಲೂ ಕೂಡ ಸಂಪೂರ್ಣವಾಗಿ ಇದನ್ನು ಡಿಸ್ಕಸ್ ಮಾಡಿಲ್ಲ ಅಂತ.
ಓಕೆ.
ಸೊ 3 ಜನ ದೂರುದಾರರಿದ್ದಾರೆ. ಮೊದಲನೇದಾಗಿ ಇವರು ಸ್ಯಾಂಕ್ಷನನ್ನು ಕೇಳ್ತಾರೆ, ಇನ್ನು ಒಬ್ಬರು ದೂರುದಾರರು ಖಾಸಗಿ ದೂರನ್ನು ಸಲ್ಲಿಸ್ತಾರೆ, CBI ತನಿಖೆ.
ಓಕೆ. ಏನು ಈಗ ರಾಜ್ಯಪಾಲರು ಕೊಡಬಾರ್ದು ಅಂತಾರೆ ನೀವು ಹೇಳೋದು?
ಅಲ್ಲ, ಈಗ ಕ್ರಿಮಿನಲ್ ವಿವೇಚನಾಧಿಕಾರ ಅಲ್ಲ, ಅದನ್ನೇ ಇವತ್ತು ಪ್ರಶ್ನೆ ಇರೋದು, ಯಾರು ಸ್ಯಾಂಕ್ಷನನ್ನು ಪಡಿಬೇಕು ಅಂತ.
ವಿವೇಚನಾ ಅಧಿಕಾರ ಬಳಸಿ ಅವ್ರು ಕೊಡೋಕ್ಕೆ ಬರಲ್ಲ ಅಂತಾರೆ ನಿಮ್ಮ ವಾದ? ಓಕೆ.
ಸೊ ಕೆಲವು ಇದು ಕಾನೂನಿನಲ್ಲಿ ಕೆಲವು ಜಡ್ಜ್ಮೆಂಟ್ಸ್ ಇದ್ದಾವೆ.
ಓಕೆ.
ಸೊ ಇದನ್ನು ಇವತ್ತು ಒಂದು ತನಿಖೆಯ ಸಂದರ್ಭದಲ್ಲಿ ಪೊಲೀಸ್ನವರು, ಲೋಕಾಯುಕ್ತ ಪೊಲೀಸ್ನವರು ಸಲ್ಲಿಸಬೇಕು ಅನ್ನೋದು ಇದಿರುವಂಥದ್ದು. ಸೊ ಇದನ್ನು ಬೈಪಾಸ್ ಮಾಡಿ ರಾಜ್ಯಪಾಲರು ಹೇಗೆ ಪ್ರೈವೇಟ್ ಪರ್ಸನಿಗೆ ಕೊಡ್ತಾರೆ?
ಓಕೆ.
ಸೊ ಈ ಅಂಶಗಳ ಮೇಲೆಲ್ಲ ಚರ್ಚೆ ಆಗಿದೆ. ಸೊ ಒಂದು ಇದನ್ನು ನಮ್ಮ ಇವತ್ತಿನ ನ್ಯಾಯಾಧೀಶರು ತುಂಬ ಶಾರ್ಪ್ ಇದ್ದಾರೆ.
ಫೈನ್.
ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವರು
ತಪ್ಪಿ ಅಲ್ಲಿ ಅಡ್ವೊಕೇಟ್ಗಳು ವಾದದಲ್ಲಿ 462 ಅಂತ ಹೇಳಕ್ಕೆ ಹೋಗಿ 262, 261 ಅನ್ನೋಕೆ ಹೋಗಿ 460 ಈ ಥರದ್ದು ಏನಾದರೂ ಹೇಳಿದಾಗಲೂ ಕೂಡ ಅವ್ರು ಕರೆಕ್ಷನ್ ಮಾಡ್ತಾ ಇದ್ರಲ್ಲೇ ಒಪ್ಕೊಂಡ್ರು ಅಡ್ವೊಕೇಟ್ಗಳು, ಒಪ್ಕೊಂಡ್ರು.
ಕರೆಕ್ಷನ್ ಮಾಡ್ತಾಯಿದ್ರು. ಸೊ ನಾನು ಹೌದು, ಈಗ ಅವರು
ಇವತ್ತು ಬಾಯ್ತಪ್ಪ ಹೇಳ್ಬಿಟ್ಟೆ ನಾನು. ಆ ಗ್ರಾಮಗಳಾಗಲಿ, ಮೈಸೂರಲ್ಲಿ ಸದಾಶಿವನಗರ ಥರ ಮೈಸೂರಲ್ಲಿ ಯಾವುದಿದೆ, ಸದಾಶಿವನಗರ ಥರ ಮೈಸೂರಲ್ಲಿ ಅಡ್ವೊಕೇಟ್ಗಳು ತಪ್ಪಾಗಿ ಕೋಟ್ ಮಾಡಿಬಿಟ್ರು, ಏ ಅದೆಲ್ಲ ಬರಲ್ಲ, ಈ ಏರಿಯಾ ಬರುತ್ತದು, ನೀವು ಅದನ್ನೆಲ್ಲ ಹೇಳಬೇಡಿ ಅಂತಂದರೆ ಒಂದು ಥರೋ ಆಗಿ ಇಡೀ ಕೇಸ್ ಪ್ರಿಪೇರ್ ಆಗಿದ್ದಾರೆ ಅವರು.
ಹೌದು ಹೌದು, ಆಮೇಲೆ ತುಂಬ ಪ್ರಿಪೇರ್ ಆಗಿ ಬರ್ತಾರೆ. ಅವರನ್ನು ಕನ್ವಿನ್ಸ್ ಮಾಡೋದು ಮತ್ತು ಅವರನ್ನು ಅಥವಾ ಮಿಸ್ಲೀಡ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಓಕೆ.
ಸೊ ಅವರು ತುಂಬ ಸ್ಟಡಿ ಮಾಡಿಬಿಟ್ಟು ಬರ್ತಾರೆ. ಒಂದು ಸತಿಗೆ ಅವ್ರ ಬೆಂಚ್ ಮುಂದೆ 600 ಪ್ರಕರಣಗಳು ವಿಚಾರಣೆಗೆ ಬರುತ್ತೆ.
ಓಕೆ.
ಅಷ್ಟು ಪ್ರಕರಣಗಳನ್ನ ಅವ್ರು ಓದ್ಕೊಂಡ್ಬಂದಿರ್ತಾರೆ. ಸೊ ಅವ್ರ ಲಾಯರ್ಸ್ ಏನಾದರೂ ಹೇಳೋಕ್ಕೋದ್ರೆ ಅವರೇ ಪೇಜ್ ನಂಬರ್ ಈ ಪೇಜಿಗೆ ಬನ್ನಿ, ಸೊ ಅಲ್ಲೇ ಇದೆ, ಸೊ ಇದ್ರ ಮೇಲೆ ನಾನು ಕನ್ವಿನ್ಸ್ ಆಗಿದ್ದೀನಿ ಅಂತ ಆರ್ಡ್ರ್ ಮಾಡಿ ಅಷ್ಟು ಬ್ರಿಲಿಯಂಟ್ ಜಡ್ಜ್ ಇದ್ದಾರೆ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ.
ಸೊ ಇದನ್ನು ಅವರು ಅವರ ಜುಡಿಷಿಯಲ್ ಮೈಂಡ್ಗೆ ಹೋಗಿದೆ ಅಂತ ನಾನು ಭಾವಿಸ್ತೀನಿ.
ಓಕೆ.
ಅದು ಫೇವರ್.
ಫೈನ್.